Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಸೀತಾ, ರಾಮ ಮತ್ತು ಸಿಹಿ ಎಲ್ಲರೂ ಸೇರಿ ಗುಡಿಗೆ ಹೋಗಿ ದೇವರ ದರ್ಶನ ಪಡೆಯುತ್ತಾರೆ. ಸೀತಾ ದೇವರ ಹತ್ತಿರ, ದೇವರೇ, ನನಗೆ ಈಗ ಅರ್ಥವಾಗಿದೆ. ರಾಮ, ನಾನು, ಸಿಹಿ ಮೂವರು ನಿನ್ನ ಮುಂದೆ ಬರಬೇಕು ಎಂದು ನಿನ್ನ ಇಚ್ಛೆ ಆಗಿತ್ತು. ಸಿಹಿ ನನ್ನ ಹತ್ತಿರಾನೇ ಇರುತ್ತಾಳೆ, ಅವಳು ಎಲ್ಲಿಗೂ ಹೋಗುವುದಿಲ್ಲ. ರಾಮ ಅದಕ್ಕೆ ಬಿಡುವುದೂ ಇಲ್ಲ. ನನ್ನ ನಿರ್ಧಾರ ಸರಿಯಿದೆ ಎಂದು ನೀನು ತಿಳಿಸಿದೆ ಎನ್ನುತ್ತಾಳೆ. ಇನ್ನೊಂದು ಕಡೆ ಅಂಜು ರುದ್ರಪ್ರತಾಪನನ್ನು ಭೇಟಿಯಾಗುತ್ತಾಳೆ. ರಾಮನ ನಿಶ್ಚಿತಾರ್ಥಕ್ಕೆ ಹೋಗಲಿಲ್ಲ, ನಾನು ನಿನ್ನ ಚಿಂತೆಯಲ್ಲಿಯೇ ಇದ್ದೆ ಎನ್ನುತ್ತಾಳೆ. ರುದ್ರಪ್ರತಾಪ್ ಅಂಜುಗೆ, ನಾನು ಇನ್ನು ಕಾಯುವುದಕ್ಕೆ ಆಗುವುದಿಲ್ಲ, ಮದುವೆಯಾಗೋಣ ಎನ್ನುತ್ತಾನೆ. ಆಗ ಅಂಜು, ಕೆಲಸ ಸಿಕ್ಕಿದ ಮೇಲೆ ನನ್ನ ಅಣ್ಣನಿಗೆ ತಿಳಿಸು, ಮದುವೆಯಾಗೋಣ ಎನ್ನುತ್ತಾಳೆ. ರುದ್ರಪ್ರತಾಪ್ ಅಂಜುಗೆ, ನಿನ್ನನ್ನು ನೋಡದೇ ಇರಲು ಆಗುವುದಿಲ್ಲ, ನಾವು ಮದುವೆ ಆಗೋಣ ಎಂದರೆ ನೀನು ಈಗಲೇ ಬೇಡ ಎನ್ನುತ್ತಿದ್ದೀಯಾ. ನಾನು ಒಂದು ಫೋಟೋ ತೆಗೆದುಕೊಳ್ಳುತ್ತೇನೆ, ನನಗೆ ಯಾವಾಗ ಬೇಕೋ ಆವಾಗ ನಿನ್ನನ್ನು ನೋಡಬಹುದು ಎನ್ನುತ್ತಾನೆ. ಅದಕ್ಕೆ ಅಂಜು ಸರಿ ಎನ್ನುತ್ತಾಳೆ. ನಂತರ ಫೋಟೋ ತೆಗೆದುಕೊಳ್ಳುತ್ತಾರೆ.